ನಿಷ್ಠೆಯುಳ್ಳಾತಂಗೆ ನಿತ್ಯ ನೇಮದ ಹಂಗೇಕೆ? ಸತ್ಯವುಳ್ಳಾತಂಗೆ ತತ್ವ ವಿಚಾರದ ಹಂಗೇಕೆ? ಅರಿವುಳ್ಳಾತಂಗೆ ಅಗ್ಗವಣಿಯ ಹಂಗೇಕೆ? ಮನಶುದ್ಧಿ ಉಳ್ಳವಂಗೆ ಮಂತ್ರದ ಹಂಗೇಕೆ? ಭಾವಶುದ್ಧಿ ಉಳ್ಳವಂಗೆ ಹೂವಿನ ಹಂಗೇಕೆ? ಕೂಡಲ ಚನ್ನ ಸಂಗಯ್ಯ ನಿಂಬ ನಂಬಿದಾತಂಗೆ ನಿಮ್ಮ ಹಂಗೇಕೆ? ನಿಷ್ಠೆಯುಳ್ಳಾತಂಗೆ ನಿತ್ಯ ನೇಮದ ಹಂಗೇಕೆ? ಸತ್ಯವುಳ್ಳಾತಂಗೆ ತತ್ವ ವಿಚಾರದ ಹಂಗೇಕೆ? ಅರಿವುಳ್ಳಾತಂಗೆ ಅಗ್ಗವಣಿಯ ಹಂಗೇಕೆ? ಮನಶುದ್ಧಿ ಉಳ್ಳವಂಗೆ ಮಂತ್ರದ ಹಂಗೇಕೆ? ಭಾವಶುದ್ಧಿ ಉಳ್ಳವಂಗೆ ಹೂವಿನ ಹಂಗೇಕೆ? ಕೂಡಲ ಚನ್ನ ಸಂಗಯ್ಯ ನಿಮ್ಮ ನಂಬಿತಾತಂಗೆ ನಿಮ್ಮ ಹಂಗೇಕೆ? ಅರಿತುಕೊಂಡ ಮೇಲೆ ಆಚರಣೆಯ ಹಂಗೇಕೆ ಎಂದು ಪ್ರಶ್ನಿಸುತ್ತಿದ್ದಾರೆ ಚನ್ನಬಸವಣ್ಣನವರು. ಲಿಂಗನಿಷ್ಠೆ ಇದ್ದವನಿಗೆ ನಿತ್ಯ ನೇಮದ ಹಂಗಾಗಲಿ, ಸತ್ಯವಂತನಿಗೆ ತತ್ವ ವಿಚಾರದ ಹಂಗಾಗಲಿ, ಅರ್ಥ ಮಾಡಿಕೊಂಡವನಿಗೆ ಅಗ್ಗವಣಿಯ ಅಂದರೆ ತೀರ್ಥದ ಹಂಗಾಗಲಿ, ಶುದ್ಧ ಮನಸ್ಸಿನಲ್ಲಿ ಇದ್ದವನಿಗೆ ಮಂತ್ರದ ಹಂಗಾಗಲಿ, ಭಾವಶುದ್ಧವಾದವನಿಗೆ ಹೂವಿನ ಹಂಗಾಗಲಿ ಅಗತ್ಯವಿರುವುದಿಲ್ಲ. ಇವೆಲ್ಲ ಹೊರಗಿನ ಆಚರಣೆಗಳ ಸಾಧನ ಸಲಕರಣೆಗಳು. ಹೆಚ್ಚೇನು, ದೇವರನ್ನು ತಿಳಿದವನಿಗೆ ಆ ದೇವರ ಹಂಗೇಕೆ ಎನ್ನುವ ಭಾವ ನೆಲೆಸುತ್ತದೆ. ಮಾನಸಿಕ ಪೂಜೆಯ ಮಹತ್ವವನ್ನು ನಾವು ಇಲ್ಲಿ ಕಾಣಬಹುದು. ಸತ್ಯ, ನಿಷ್ಠೆ, ಅರಿವು, ಮನ, ಭಾವ ಶುದ್ಧಿ ಸಾಧನೆಯವರೆಗೆ ಬೇಕಾಗಬಹುದು. ಆದರೆ ಅವುಗಳನ್ನು ಸಾಧಿಸಿದ ಶರಣನಿಗೆ ಅದಾವುದರ ಹಂಗೂ ಇರುವುದಿಲ್ಲ.